ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಪಟ್ಟಾಭಿಷೇಕಕ್ಕಾಗಿ ತಂದೆ ತಾಯಿಗಳಿಂದ ಆಶೀರ್ವಾದವನ್ನು ಪಡೆದದ್ದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಸಕಲ ಶಾಸ್ತ್ರ ನಿರ್ಣಯವನ್ನು ಬಲ್ಲ ದಶರಥರಾಯನು ತನ್ನ ಮಂತ್ರಿಗಳೊಡನೆ ಆಲೋಚನೆ ಮಾಡಿ ತನ್ನ ಕುಮಾರನಾದ ಶ್ರೀರಾಮನಿಗೆ ಪಟ್ಟವನ್ನು ಕಟ್ಟಲು ನಿಶ್ಚಯಿಸಿ ತನ್ನ ಪ್ರಧಾನನಾದ ಸುಮಂತ್ರನನ್ನು ಕರೆದು, ನಾಳೆ ಪುಷ್ಯ ನಕ್ಷತ್ರದ ಶುಭಲಗ್ನದಲ್ಲಿ ಕೆಂದಾವರೆ ಹೂವಿನ ಎಸಳುಗಳಂತೆ ಕೆಂಪಾದ ಕಣ್ಣುಗಳುಳ್ಳ ಶ್ರೀರಾಮನಿಗೆ ಪಟ್ಟವನ್ನು ಕಟ್ಟಬೇಕು. ನೀನು ಅತಿ ಶೀಘ್ರದಲ್ಲಿ ಆತನ ಅರಮನೆಗೆ ಹೋಗಿ ಆತನನ್ನು ಕರೆದುಕೊಂಡು ಬಾ ಎಂದು ಆಜ್ಞಾಪಿಸಿದನು. ಸುಮಂತ್ರನು ಶೀಘ್ರದಲ್ಲಿ ಶ್ರೀರಾಮನ ಅರಮನೆಗೆ ಹೋಗಿ ಬಾಗಿಲು ಕಾಯುವವನ ಮೂಲಕ ಹೇಳಿ ಕಳುಹಿಸಲು ಆ ಬಾಗಿಲವರು ಅಂದರೆ ದ್ವಾರಪಾಲಕರು ಒಳಗೆ ಹೋಗಿ ಸುಮಂತ್ರನು ಬಂದಿರುವುದನ್ನು ಶ್ರೀರಾಮನಿಗೆ ಬಿನ್ನಯಿಸಿದರು. ಶ್ರೀರಾಮನು ಆತನು ಬಂದ ವೃತ್ತಾಂತವನ್ನು ಕೇಳಿ ಒಳಗೆ ಕರೆಯಿಸಿ ಆತನನ್ನು ಕುರಿತು, ಎಲೈ ಸುಮಂತ್ರನೇ, ನೀನು ಏನು ಕಾರಣವಾಗಿ ಬಂದೆ ಎಂದು ಕೇಳಿದನು. ಸುಮಂತ್ರನು, ಶ್ರೀರಾಮ, ದಶರಥರಾಯನು ನಿನ್ನನ್ನು ಕರೆತರ ಹೇಳಿದನು, ನೀನು ಶೀಘ್ರದಲ್ಲಿ ಹೊರಡು ಎಂದು ಹೇಳಿದನು. ಅದನ್ನು ಕೇಳಿ ಶ್ರೀರಾಮನು ತನ್ನ ತಂದೆಯ ಸಮೀಪಕ್ಕೆ ಅತಿ ಶೀಘ್ರದಲ್ಲಿ ಹೋದನು. ಆ ರಾಯನು ಪ್ರೀತಿಯಿಂದ ಒಳಗೆ ಬರಹೇಳಲು ಅರಮನೆಯ ಒಳಗೆ ಹೋಗಿ ಆತನನ್ನು ಕಂಡು ಕೈ ಮುಗಿದುಕೊಂಡು ಸಮೀಪಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿದನು. ಆ ರಾಯನು ಮಗನನ್ನು ಬಿಗಿದಪ್ಪಿ ಗದ್ದುಗೆಯನ್ನು ಕೊಟ್ಟು ಸಮೀಪದಲ್ಲಿ ಕುಳ್ಳಿರಿಸಿಕೊಂಡು, ಶ್ರೀರಾಮ, ನೀನು ದೀರ್ಘಾಯುಷ್ಯವಂತನಾಗಿ ಬಹುಕಾಲ ಅನ್ನ ಅಂದರೆ ದಶರಥನು ಶ್ರೀರಾಮನಿಗೆ ಹೇಳುತ್ತಿರುವುದು, ಶ್ರೀರಾಮ, ನಾನು ದೀರ್ಘಾಯುಷ್ಯವಂತನಾಗಿ ಬಹುಕಾಲ ಅನೇಕ ಭೋಗಗಳನ್ನು ಅನುಭವಿಸಿದನು. ನನಗೆ ಉತ್ತಮನಾದ ಕುಮಾರನಾಗಿ ನೀನು ಜನಿಸಿದೆ. ನಾನು ಅನೇಕ ವೇದಶಾಸ್ತ್ರಗಳನ್ನು ಪಠಿಸಿದೆನು, ಅನೇಕ ದಾನಗಳನ್ನು ಯಜ್ಞಗಳನ್ನು ಮಾಡಿದೆನು, ನಾನಾ ಬಗೆಯ ಭೋಗಗಳಿಂದ ಸುಖವನ್ನು ಅನುಭವಿಸಿದೆನು. ಬ್ರಹ್ಮಚರ್ಯಾಶ್ರಮದಲ್ಲಿ ವೇದಾಧ್ಯಯನ ಸಂಪತ್ತಿನಿಂದ ಋಷಿಗಳ ಋಣವನ್ನು ಕಳೆದುಕೊಂಡೆನು. ಯಜ್ಞಾದಿ ಸತ್ಕರ್ಮಗಳಿಂದ ದೇವತೆಗಳ ಋಣವನ್ನು ಕಳೆದುಕೊಂಡೆನು. ಸಂತಾನವನ್ನು ಪಡೆದು ಪಿತೃಗಳ ಋಣವನ್ನು ಕಳೆದುಕೊಂಡೆನು. ಹೀಗೆ ಋಣತ್ರಯದಿಂದ ವಿಮುಕ್ತನಾದ ನನಗೆ ನಿನ್ನ ಪಟ್ಟಾಭಿಷೇಕವನ್ನು ಮಾಡುವ ಕಾರ್ಯವಲ್ಲದೆ ಮತ್ತೊಂದು ಕಾರ್ಯವಿಲ್ಲ. ಆದ ಕಾರಣ ನಾನು ಹೇಳುವ ಕಾರ್ಯವನ್ನು ಅಂಗೀಕರಿಸು.
ಸಮಸ್ತ ಪ್ರಧಾನಿಗಳು ನೀನೇ ಅರಸನಾಗಬೇಕೆಂದು ಬಯಸುತ್ತಾರೆ. ಆದ ಕಾರಣ ನಿನಗೆ ಯುವರಾಜ ಪಟ್ಟವನ್ನು ಕಟ್ಟಬೇಕೆಂದು ನಿಶ್ಚಯಿಸಿದ್ದೇನೆ. ಅದಲ್ಲದೆ ನಾನು ಸ್ವಪ್ನಗಳಲ್ಲಿ ಬಹುಭಯಂಕರಗಳಾದ ಅಮಂಗಳ ಸೂಚಕಗಳನ್ನು ಕಾಣುತ್ತಿದ್ದೇನೆ. ಬರಸಿಡಿಲು ಗುಡುಗಿಕೊಂಡು ಎರಗುವುದು, ಅಂತರಿಕ್ಷ ಮಾರ್ಗದಿಂದ ಕಿಡಿಗಳು ಉದುರುವುದು ಮೊದಲಾದ ಅದ್ಭುತಗಳನ್ನು ಕಾಣುತ್ತೇನೆ. ನನ್ನ ನಕ್ಷತ್ರದಲ್ಲಿಯೂ ಜನ್ಮರಾಶಿಯಲ್ಲಿಯೂ ಸೂರ್ಯ, ಅಂಗಾರಕ, ರಾಹುಗಳ ಯೋಗಗಳು ಕೂಡಿವೆ. ಇಂತಹ ಅದ್ಭುತಗಳಾದರೆ ಅರಸನಿಗೆ ಮೃತ್ಯುವೆಂದು ದೈವಜ್ಞರು ಹೇಳುತ್ತಾರೆ. ಆದ್ದರಿಂದ ಮೊದಲು ನಿನಗೆ ಪಟ್ಟಾಭಿಷೇಕವನ್ನು ಮಾಡಿ ನೋಡಬೇಕು. ಲೋಕದಲ್ಲಿ ಮನುಷ್ಯರಿಗೆ ಬುದ್ಧಿಯು ಮಹಾ ಚಂಚಲವಾದದ್ದಲ್ಲದೆ ಸ್ಥಿರವಿಲ್ಲ. ಚಂದ್ರನು ಪುನರ್ವಸು ನಕ್ಷತ್ರಕ್ಕೆ ಬರುತ್ತಿದ್ದಾನೆ. ನಾಳೆ ಪುಷ್ಯ ಚಂದ್ರನ ಯೋಗವೆಂದು ಜ್ಯೋತಿಷ್ಕರು ಹೇಳುತ್ತಾರೆ. ಆ ಪುಷ್ಯ ಚಂದ್ರನ ಯೋಗದಲ್ಲಿ ನಿನಗೆ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು ನನ್ನ ಮನಸ್ಸಿನಲ್ಲಿ ಲವಲವಿಕೆ ಇದೆ. ಆದ ಕಾರಣ ನೀನು ನಿನ್ನ ಹೆಂಡತಿಯಾದ ಸೀತಾದೇವಿಯ ಸಂಗಡ ದರ್ಬೆಯ ಹಾಸಿಗೆಯಲ್ಲಿ ನಿಯಮಸ್ಥನಾಗಿರು. ಈ ರಾತ್ರಿಯಲ್ಲಿ ನಿನಗೆ ಆಪ್ತರಾದ ಮಿತ್ರರು ನಿನ್ನನ್ನು ಸಾವಧಾನವಾಗಿ ರಕ್ಷಿಸಿಕೊಂಡಿರಲಿ. ಇಂತಹ ಶುಭ ಕಾರ್ಯಗಳಿಗೆ ಬಹು ವಿಘ್ನಗಳು ಉಂಟಾಗುವವು. ಈಗ ಭರತನು ವಿದೇಶಕ್ಕೆ ಹೋಗಿದ್ದಾನೆ. ಇದೇ ನಿನಗೆ ಪಟ್ಟಾಭಿಷೇಕಕ್ಕೆ ಸಮಯವು. ಭರತನು ನಿನಗೆ ಸಮ್ಮತನಾಗಿ ಸದ್ವರ್ತನೆಯಲ್ಲಿ ಇದ್ದಾನೆ. ಆತನಲ್ಲಿ ಆತನಿಗೆ ನಿನ್ನಲ್ಲಿ ಜ್ಯೇಷ್ಠ ಭ್ರಾತೃವೆಂಬ ಬುದ್ಧಿಯಿಂದ ಕಾಮಕ್ರೋಧಗಳು ಇಲ್ಲದಿದ್ದರೂ ಲೋಕದಲ್ಲಿ ಮನುಷ್ಯನ ಅಂತಃಕರಣವನ್ನು ಅರಿಯುವುದಕ್ಕೆ ಶಕ್ಯವಲ್ಲವೆಂದು ನನ್ನ ಮನಸ್ಸಿಗೆ ತೋರುತ್ತದೆ. ಸತ್ಪುರುಷರು ಮನಸ್ಸಿನಲ್ಲಿ ಯಾವಾಗಲೂ ಪರಹಿತವನ್ನೇ ಚಿಂತಿಸುತ್ತಾರಲ್ಲದೆ ಮತ್ತೊಂದನ್ನು ಚಿಂತಿಸುವುದಿಲ್ಲ. ನೀನು ಈ ಹೊತ್ತು ನಿನ್ನ ಭಾರ್ಯೆಯೊಡನೆ ನಿಯಮದಿಂದಿದ್ದು ನಾಳೆ ಶುಭಲಗ್ನದಲ್ಲಿ ಪಟ್ಟಾಭಿಷೇಕಕ್ಕೆ ಸಿದ್ಧನಾಗು ಎಂದು ಹೇಳಿ ಕಳುಹಿಸಿದನು. ಶ್ರೀರಾಮನು ಮಹಾಪ್ರಸಾದವೆಂದು ಆ ರಾಯನಿಗೆ ನಮಸ್ಕಾರವನ್ನು ಮಾಡಿ ಬೀಳ್ಕೊಂಡು ತನ್ನ ಅರಮನೆಗೆ ಹೋದನು. ಆತನಿಗೆ ಪಟ್ಟಾಭಿಷೇಕವಾಗುವುದೆಂದು ಕೌಸಲ್ಯಾದೇವಿಯು ನಿಯಮದಿಂದ ತನ್ನ ದೇವಪೂಜೆಯ ಮನೆಯಲ್ಲಿ ದೇವತಾರ್ಚನೆಯನ್ನು ಮಾಡುತ್ತಾ ಧ್ಯಾನಾಸಕ್ತೆಯಾಗಿದ್ದಳು. ಆಕೆಯ ಸಮೀಪದಲ್ಲಿ ಸೇವಾರ್ಥವಾಗಿ ಸುಮಿತ್ರಾದೇವಿಯು ತನ್ನ ಮಗನಾದ ಲಕ್ಷ್ಮಣನ ಸಹಿತವಾಗಿ ಕಾದಿದ್ದಳು. ಸೀತಾದೇವಿಯು ತನ್ನ ಪ್ರಾಣಕಾಂತನಾದ ಶ್ರೀರಾಮನ ಪಟ್ಟಾಭಿಷೇಕ ವಾರ್ತೆಯನ್ನು ಕೇಳಿ ತನ್ನ ಅತ್ತೆಯಾದ ಕೌಸಲ್ಯಾದೇವಿಯ ಸಮೀಪದಲ್ಲಿ ಸೇವಾ ಸತ್ಕಾರಗಳನ್ನು ಮಾಡಿಕೊಂಡಿದ್ದಳು. ಆಗ ಶ್ರೀರಾಮನು ತನ್ನ ತಾಯಿಯಾದ ಕೌಸಲ್ಯಾದೇವಿಯ ಸಮೀಪಕ್ಕೆ ಹೋಗಿ ನಮಸ್ಕಾರವನ್ನು ಮಾಡಿದನು. ಆ ದೇವಿಯು ಪ್ರಾಣಾಯಾಮವನ್ನು ಮಾಡುತ್ತಾ ಅಂತರಂಗದಲ್ಲಿ ಪರಮ ಪುರುಷನಾದ ನಾರಾಯಣನ ಧ್ಯಾನವನ್ನು ಮಾಡುತ್ತಾ ಕಣ್ಣುಗಳನ್ನು ಮುಚ್ಚಿಕೊಂಡಿದ್ದಳು. ಶ್ರೀರಾಮನು ಆಕೆಗೆ ನಮಸ್ಕರಿಸಿ ಆ ದೇವಿಯನ್ನು ಕುರಿತು, ಅಮ್ಮ, ನನ್ನ ತಂದೆಯಾದ ದಶರಥರಾಯನು ಪ್ರಜಾಪಾಲನಕ್ಕೋಸ್ಕರ ನಾಳೆ ಪುಷ್ಯ ನಕ್ಷತ್ರದಲ್ಲಿ ನನಗೆ ಪಟ್ಟಾಭಿಷೇಕವನ್ನು ಮಾಡುವುದಾಗಿ ಹೇಳಿದನು. ಈ ರಾತ್ರಿ ನಾನು ಸೀತೆಯೊಡನೆ ಉಪವಾಸ ಮಾಡಬೇಕೆಂದು ಗುರುಗಳಾದ ವಸಿಷ್ಠ ವಾಮದೇವಾದಿಗಳು ಹೇಳಲು ನನ್ನ ತಂದೆಯು ಹಾಗೆ ಮಾಡಬೇಕೆಂದು ಆಜ್ಞಾಪಿಸಿದನು. ನೀನು ನನಗೆ ಮಾಡುವ ಮಂಗಳೋ ಮಾಂಗಲ್ಯೋತ್ಸವಗಳನ್ನು ಮಾಡು, ಸೀತೆಗೂ ಕಾಲೋಚಿತವಾದ ಅಲಂಕಾರಗಳನ್ನು ಮಾಡು ಎಂದು ನುಡಿದನು. ಕೌಸಲ್ಯಾದೇವಿಯು ತನ್ನ ಮನಸ್ಸಿನಲ್ಲಿದ್ದ ಇಷ್ಟಾರ್ಥವು ಸಂದಿತೆಂದು ಅತಿ ಹರ್ಷಪಟ್ಟು ಶ್ರೀರಾಮನನ್ನು ಕುರಿತು, ರಾಮ, ನೀನು ಆಯುಷ್ಮಂತನಾಗಿರು, ನಿನ್ನ ಸಮಸ್ತ ಶತ್ರುಗಳು ಲಯವಾಗಲಿ. ಸುಮಿತ್ರಾದೇವಿಯ ಕುಮಾರನಾದ ಲಕ್ಷ್ಮಣನು ನೀನು ಶುಭ ನಕ್ಷತ್ರ ಶುಭ ಲಗ್ನದಲ್ಲಿ ಜನಿಸಿದಿರಿ. ಲಕ್ಷ್ಮಣನು ನಿನಗೆ ಸಮಾನವಾದ ಐಶ್ವರ್ಯವನ್ನು ಪಡೆಯಲಿ. ನಿಮ್ಮ ತಂದೆಯಾದ ದಶರಥರಾಯನು ನಿಮ್ಮ ಸದ್ಗುಣಗಳಿಂದ ಅತ್ಯಂತ ಸಂತುಷ್ಟನಾದನು. ಮಹಾತ್ಮನಾದ ಆ ರಾಯನ ವಾಕ್ಯವು ವ್ಯರ್ಥವಾಗದು. ಇಕ್ಷ್ವಾಕು ವಂಶದ ರಾಯರ ಸಮಸ್ತ ಸಂಪತ್ತುಗಳು ನಿನ್ನಲ್ಲಿ ಸೇರುವವು ಎಂದು ಆಶೀರ್ವಾದವನ್ನು ಮಾಡಿದಳು. ಶ್ರೀರಾಮನು ಕೌಸಲ್ಯಾದೇವಿಯ ಆಶೀರ್ವಾದವನ್ನು ಕೈಗೊಂಡು ಸಮೀಪದಲ್ಲಿ ಕೈ ಮುಗಿದುಕೊಂಡು ನಿಂತಿದ್ದ ಲಕ್ಷ್ಮಣನನ್ನು ನೋಡಿ, ಲಕ್ಷ್ಮಣ, ನೀನು ನನ್ನ ಎರಡನೆಯ ಶರೀರದ ಹಾಗೆ ಸಮಸ್ತ ಭೂಮಂಡಲವನ್ನು ಪರಿಪಾಲಿಸು, ಸಕಲ ರಾಜ ಸುಖವನ್ನು ಅನುಭವಿಸು. ನಾನು ನಿನಗೋಸ್ಕರವೇ ಈ ರಾಜ್ಯಾಧಿಪತ್ಯವನ್ನು ಬಯಸುತ್ತೇನೆ ಎಂದು ಹೇಳಿದನು. ಆಮೇಲೆ ಸೀತಾದೇವಿಯನ್ನು ಉಪವಾಸ ವ್ರತಸ್ಥೆಯಾಗಿರಲು ತಿಳಿಸಿ ಕೌಸಲ್ಯಾದೇವಿಗೆ ನಮಸ್ಕರಿಸಿ ಅವಳ ಅನುಜ್ಞೆ ಪಡೆದು ತನ್ನ ಅರಮನೆಗೆ ಹೊರಟು ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.